ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿನ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ನೋಡ್ರಿ, ಮಧ್ಯಾಹ್ನ ಸ್ಟಾರ್ಟ್ ಮಾಡಕಂತೀನಿ. ಊರಿಂದ ಬಂದಿಂದ ವ್ಲಾಗ ಮಾಡಿಲ್ಲ. ಮೊನ್ನೆ ನೈಟ್ ಬಂದಿದ್ದು, ನೆನ್ನೆ ಮಾಡಿಲ್ಲ, ಮತ್ತು ಇವತ್ತು ಮುಂಜಾನಿಂದ ಮಾಡಿಲ್ಲ ನೋಡ್ರಿ. ಈಗ ಮಧ್ಯಾಹ್ನ ಮಾಡಕಂತೀನಿ. ಈಗ ಊಟ ಮಾಡಬೇಕು. ಇವತ್ತು ಬೆಳಗ್ಗೆ ಬಂದು ಚಿತ್ರಾನ್ನ ಮಾಡಿದ್ದೆ ನಾಷ್ಟ. ಆ್ಯಂಡ್ ರೊಟ್ಟಿ, ರಾಗಿ ರೊಟ್ಟಿ ಮಾಡಿದ್ದೆ. ಜೋಳದ ಹಿಟ್ಟು ಖಾಲಿ ಆಗೈತಿ. ನಿನ್ನೆ ಹಸ್ ಮಾಡಬೇಕು ಅಂತಂದ್ರೆ ಮರ್ತ ಬಿಟ್ಟಿನಿ, ಹಸ್ ಮಾಡಲೇ ಇಲ್ಲ. ಸ್ವಲ್ಪ ಸ್ವಲ್ಪ ರಾಗಿ ಹಿಟ್ಟಿತ್ತು. ಸೊ ಅದ್ರಲ್ಲೇನೋ ಒಂದು ಐದಾರು ರೊಟ್ಟಿ ಅದು ಅಷ್ಟೇ. ಸೊ ಹಸ್ಬೆಂಡ್ ಪೂರ್ತಿಗೆ ಆದ್ರೆ ಸಾಕು. ಆ್ಯಂಡ್ ರೊಟ್ಟಿನೂ ಅದಾವು. ಸೊ ನೋಡ್ತಾ ಇರ್ಬೋದು ಅಲ್ಲಿ ಡೈನಿಂಗ್ ಟೇಬಲ್ ಮ್ಯಾಗ ಆ್ಯಂಡ್ ಇಲ್ಲಿ ಸೆಲ್ಫ್ನಾಗ ಅದಾವ ನೋಡ್ರಿ. ಸೊ ಅದ್ರ ಸಲುವಾಗಿ ಮಾಡಿಲ್ಲ. ಒಂದೆರಡು ಮೆತ್ತನ ಹಸ್ಬೆಂಡ್ ಇರ್ಲಿ ಅಂತೇಳಿ. ಒಂದು ಐದಾರು ಆದವು. ಹಸ್ಬೆಂಡ್ ಅವ್ರು ತಿಂದು ಡ್ಯೂಟಿಗೆ ಹೋದರು. ಆ್ಯಂಡ್ ಈಗ ನಾನು ಮಧ್ಯಾಹ್ನ ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಅರುಣ್ ಸ್ಕೂಲಿಂದ ಬಂದ ನೋಡ್ರಿ, ಬಂದಿಂದ. ಆ್ಯಂಡ್ ಇವತ್ತು ನೈಟು ರಾಗಿ ದೋಸೆ ಮಾಡೋಣ ಅಂಥೇಳಿ. ಸೊ ಹಂಗಾಗಿ ಹೆಸರು ಕಾಳು ಹೆಂಗಿದ್ರು ಇದ್ವಲ್ಲ, ಬುರ್ಬುರಿದು ಆಗಿದ್ದು, ಬಿಸಿಲಿಗದು ಹಾಕಿ ಹಸಿ ಮಾಡಿಕೊಂಡು ಡಬ್ಬಿಗೆ ಹಾಕಿ ಇಟ್ಕೊಂಡಿದ್ದೆ. ಸೊ ಅದ ಹೆಸರು ಕಾಳು ಮತ್ತು ರಾಗಿ ಹಾಕಿ ನೆನೆಸಿಟ್ಟಿನಿ. ಒಂದು 4 ಅವರ್, ಒಂದು 5 ಅವರ್ ನೆನೆದ್ರ ಸಾಕು, ದೋಸೆ ಬರ್ತಾವಂತ.
5 ತಾಸು ಹಿಂಗ.
ಸೊ ಇದ ಫಸ್ಟ್ ಟೈಮ್ ಮಾಡಕಂತೀನಿ, ತಡಿದ್ರೆ.
ಹಿಂಗ ಬಿಡ್ಬೇಕು ಇವನ್ನ ನೆನೆ.
ಹೌದನು? ನಂಗೆ ಗೊತ್ತಾ ಇರಲಿಲ್ಲ ನೋಡು ಗುಂಡು ಕೈ ತೆಗಿ. ಸೊ ನೋಡ್ರಿ, ಹೆಸರು ಕಾಳು ಮತ್ತು ರಾಗಿ, ಸೊ ಎರಡನ್ನ ನೆನೆಸಿಟ್ಟೈತಿ. ಒಂದು 4-5 ಅವರ್ ನೆನೆದ್ರೆ ಸಾಕಂತ. ಸೊ ಈಗ ಜಸ್ಟ್ ಜಸ್ಟ್ ನೆನೆಸಿಟ್ಟಿನಿ, ಒಂದು 2 ನಿಮಿಷ ಆಗೈತಿ. ಸೊ ನೈಟು ಇವತ್ತು ಇದ ದೋಸೆ ಮಾಡೋಣ ಅಂತ ಅನ್ಕೊಂಡಿನಿ. ನೋಡೋಣ ಹೆಂಗೆ ಬರ್ತಾವ ಅಂತೆ. ಫಸ್ಟ್ ಟೈಮ್ ಮಾಡಕಂತೀನಿ. ಅರವಿಂದ್, ಇದ್ರ ಮ್ಯಾಗ ಮುಚ್ಚಳ ತಂಬೋಗು, ಮುಚ್ಚಳ. ಅದಲ್ಲ, ಅದು ಬರಲ್ಲ ಅರವಿನ. ಇಲ್ಲ ಐತ್ ನೋಡಿ. ಅವು ಕುರ್ಮುಚ್ಚ ಇಲ್ಲಿರ್ತಾವ. ಸೊ ಒಂದು ಐದಾರು ಅವರ್ ನೆನಿಲಿ. ಒಟ್ಟು ನೈಟ್ ಊಟದ ಟೈಮಿಗೆ ರುಬ್ಕೊಂಡು ಆಗಿಂದಾಗ ಮಾಡೋದಂತ. ಹೆಂಗೆ ಬರ್ತವೇನೋ ಗೊತ್ತಿಲ್ಲ ರಿಸಲ್ಟ್. ಸೊ ಹೆಂಗೆ ಬಂದ್ರು ನಿಮ್ಗೆ ಶೇರ್ ಮಾಡ್ಕೊತೀನಂತ ನೈಟು. ಆ್ಯಂಡ್ ಇವತ್ತು ಜೋಳನೂ ಹಸ ಮಾಡಬೇಕು. ಜೋಳ ಮತ್ತು ರಾಗಿ ಹಿಟ್ಟುನು ಕಲ್ಲಿಗೈತಿ, ಜೋಳದ ಹಿಟ್ಟುನು ಕಲ್ಲಿಗೈತಿ. ಎರಡು ಇವತ್ತು ಹೋಗಿ ಗಿರಣಿಗೆ ಹೋಗಿ ಹಾಕ್ಸ್ಕೊಂಡ್ ಬರ್ಬೇಕು.
ಇದನ್ನ.
ಸೊ ಬರ್ರಿ, ಈಗ ಊಟ ಮಾಡೋಣ ಅಂತ. ಅರುಣ್ಗೂ ಊಟ ಹಾಕಿ ಕೊಟ್ಟೆ, ಅವನು ಊಟ ಮಾಡ್ಯಾನ ಈಗ. ನೀನು ಅನ್ವಿತನು ಸ್ಕೂಲಿಂದ ಬರಕ್ಕೆದಾಳ. ಅನ್ನನೂ ಸ್ವಲ್ಪ ಐತಿ, ಒಬ್ಬರಷ್ಟ ಉಣ್ಣುವಷ್ಟು ಐತಿ ಅನ್ನ. ಸೊ ನಾನು ರೊಟ್ಟಿ ತಿಂತೀನಿ, ಅನ್ವಿತ ಒಂದು ಸ್ವಲ್ಪ ಅನ್ನ ಉಳಿಸಿ ಊಟ ಮಾಡಿಬಿಡ್ತೀನಿ. ಬಡ ಬಡ ಊಟ ಮಾಡಿ ಜೋಳನ ಹಸಿ ಮಾಡಬೇಕು. ಆ್ಯಂಡ್ ಇವತ್ತು ರೊಟ್ಟಿ ಜೋಡಿ ಬೆಂಡೆಕಾಯಿ ಪಲ್ಯ ಮಾಡಿ ನೋಡ್ರಿ.
ಬೆಂಡೆಕಾಯಿ ಪಲ್ಯ.
ಬೆಂಡೆಕಾಯಿ ಪಲ್ಯ ಮಾಡೀನಿ. ಮೂರು ಅದಾವು ರಾಗಿ ರೊಟ್ಟಿ. ನಮಗೆ ತಿಂತಾಳೋ ಇಲ್ಲ ಗೊತ್ತಿಲ್ಲ. ಸೊ ನಾನಂತೂ ನಂಗೆ ರಾಗಿ ರೊಟ್ಟಿ ಅಂದ್ರೆ ಇಷ್ಟ. ಸೊ ಬರೀ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಸೊ ನೀವು ಮಧ್ಯಾಹ್ನ ಊಟಕ್ಕೆ ಏನು ಮಾಡಿದ್ರಿ ಇವತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇವತ್ತು ನೈಟು ರಾಗಿ ದೋಸೆ ಮಾಡಾಕಿದ್ದೀನಿ. ಅಂದ್ರೆ ಉದ್ದಿನ ಬೇಳೆ ಬದಲು ನಾವು ಹೆಸರು ಬೇಳೆಯಾರ ಹಾಕ್ಬೋದು, ಇಲ್ಲ ಅಂತಂದ್ರೆ ಹೆಸರು ಕಾಳಾರ ಹಾಕಿ ನೆನೆಸಿಟ್ಟು ಮಾಡ್ಬೋದು ನೋಡ್ರಿ. ನಾ ಅದ ಫಸ್ಟ್ ಟೈಮ್ ಮಾಡಕ್ಕಂತ ನೋಡ್ಬೇಕು ಹೆಂಗೆ ಬರ್ತಾವ ಅಂತೇಳಿ. ಚಲೋ ಬಂದ್ರೆ ಚಲೋ ಆಗುತ್ತಾ, ನೆಕ್ಸ್ಟ್ ಟೈಮ್ ಮಾಡಿಕೊಂಡು ತಿನ್ಬೋದು. ಚಲೋ ಬರಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಮಾಡಕ್ಕೆ ಮನ್ಸ ಬರಂಗಿಲ್ಲ. ಏನಾಕೈತಿ ನೋಡೋಣ ಅಂತ.
ಅದ್ರ ರಾಗಿ ದೋಸೆ ಏನು?
ರಾಗಿ ದೋಸೆ ಅಂತ
ಆರೋಗ್ಯಕ್ಕ ಏನೋ ಒಳ್ಳೇದಂತ.
ಹೌದು, ರಾಗಿ ದೋಸೆನೂ ಒಳ್ಳೇದು, ಹೆಸರು ಕಾಳು ದೋಸೆನೂ ಒಳ್ಳೇದು. ಹೆಸರು ಕಾಳು ದೋಸೆ ಅಂತ ಮಾಡೇ ಮಾಡ್ತೀನಿ ಆಗಾಗ. ಮತ್ತು ರಾಗಿ ದೋಸೆನೂ ಮಾಡೀನಿ, ಸುಮಾರು ಸಲ ಮಾಡೀನಿ. ಆದ್ರೆ ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಆ್ಯಂಡ್ ಚಿರೋಟಿ ರವೆ ಅದು ಮಿಕ್ಸ್ ಮಾಡಿ ಮಾಡೀನಿ ರಾಗಿ ದೋಸೆ. ಫಸ್ಟ್ ಟೈಮ್ ಹೆಸರು ಕಾಳು ಹಾಕಿ ರಾಗಿ ದೋಸೆ ಮಾಡಕ್ಕಂತೀನಿ. ಅದಕ್ಕೆ ಹೆಸರು ಕಾಳು ದೋಸೆನ ಅಂತಾನೆ ಹೇಳ್ಬೋದು, ರಾಗಿ ದೋಸೆನ ಅಂತಂದು ಹೇಳ್ಬೋದು.
ಮಮ್ಮಿ, ಭಾಳ ಉತ್ತಾತ.
ಸೊ ಈಗ ನೋಡ್ರಿ, ಹನ್ವಿತನ ಸ್ಕೂಲಿಂದ ಬಂದ್ಲು. ಸೊ ನಂದು ಊಟ ಆಯಿತು, ಆಕಿನೂ ಊಟ ಮಾಡಿ ಈಗ ಟ್ಯೂಷನ್ಗದು ರೆಡಿ ಆಗ್ಯಾಳ. ನಾನೀಗ ಜೋಳ ಹಸ ಮಾಡಕ್ಕಂತೀನಿ. ಸ್ವಲ್ಪ ಟೈಮ್ ಇತ್ತಲ್ಲ, ಮಾಮಿ ನಾನು ಹಸ ಮಾಡ್ತೀನಿ, ನಿನಗೆ ಸಣ್ಣಗೆ ಹಿಡಿದು ಕೊಡ್ತೀನಿ ಜೋಳ ಅಂತಂದು ಬಂದಳ. ಸೊ ಆಕಿ ಹೇಳ್ಕೊಡಕ್ಕಂದಿದ್ದೆ ಹೆಂಗೆ ಹೆಂಗೆ ಸಣ್ಣಗೆ ಹಿಡಿಯೋದು ಅಂತಂದು.
ಇಲ್ಲ.
ಒಂದ್ರಾಗ ಎರಡು ಮಾಡ್ತೀನಿ. ಸರಿ ಸರಿ ಸರಿ, ಒಂದು ಸ್ವಲ್ಪ ಹಾಕೊಂತೀನಿ ಮಾಡಕ್ಕಂತ.
ಇಲ್ಲ.
ಈಗ ಮೊದಲು ಹೋಗ್ತೀನಿ.
ಟೈಮ್ ಒಂದಾಗೈತೆ, ಕಟ್ ಮಾಡಾಕ್ ಬಂತ.
ನಾನು ತಪ್ಪೊಳಗೆ ಹಸ್ ಮಾಡ್ಬೇಕು ನಾನೀಗ.
ನೋಡಿ ದೂರ.
ಚಿನ್ನಿ ಹತ್ರ ಸೌಂಡ್ ಬರುತ್ತೆ ನನಗೆ. ಇದು ಯಾವುದೋ ಒಂದು ಪಾಪೋಳ ಆಗತ್ತನ. ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಹಸು ಮಾಡೋದಾಯಿತು. ರಾಗಿನೂ ಹಸು ಮಾಡಿದ್ದೆ ಮತ್ತು ಜೋಳನೂ ಹಸು ಮಾಡಿದ್ದೆ. ಎರಡು ಒಮ್ಮೆಗೆ ಹಾಕ್ಸ್ಕೊಂಬರೋದು. ಹಸ್ಬೆಂಡ್ ಬಂದಿಂದ ಅವ್ರು ಹೋಗಿ ಹಾಕ್ಸ್ಕೊಂಡು ಬರ್ತಾರೆ. ಸೊ ಆ್ಯಕ್ಚುಲಿ ಹಿಂಗೆ ಎರಡು ಒಮ್ಮೆಗೆ ಹಸು ಮಾಡೋದು ಕಮ್ಮಿ. ಯಾವಾಗಾರ ಒಮ್ಮೆ ಮಸ್ಟ ಎರಡು ಒಮ್ಮೆಗೆ ಕ್ಲೀನ್ ಮಾಡಿ ಕೊಟ್ಟಿರ್ತೀನಿ ಗಿರ್ನಿಗೆ. ಸೊ ಒಮ್ಮೊಮ್ಮೆ ರಾಗಿ ಅಷ್ಟೇ ಹಸು ಮಾಡಿ ಕೊಟ್ಟಿರ್ತೀನಲ್ಲ, ಅವರ ಗಿರ್ನಿಯವ್ರು ಹಾಕಿ ಕೊಡೋಕೆ ನಾಯಕ್ ಅಂತಾರೆ ಹಿಟ್ಟು. ಯಾಕಂದ್ರೆ ರಾಗಿ ಹಾಕಿಂದ ಮತ್ತು ಅಕ್ಕಿ ಆಗಲಿ ಮತ್ತು ಜೋಳದ ಹಿಟ್ಟಾಗಲಿ ಹಾಕಿದ್ರೆ ರೊಟ್ಟಿ ಕೆಂಪಗೆ ಬರ್ತಾವೆ, ಗಿರ್ನಿಯವ್ರು ಹಾಕಂಗಿಲ್ಲ. ಸೊ ಅವಾಗ ಒಂದು ಸ್ವಲ್ಪ ಜೋಳ ತೊಗೊಂಡು ಹೋಗಿರ್ತೀವಿ, ಮ್ಯಾಗ ಹಾಕ್ಸ್ಕೊಂಬಂದಿರ್ತೀವಿ ನೋಡ್ರಿ. ಈ ಸಲ ಏನಿಲ್ಲ, ಯಾಕಂದ್ರೆ ನಮ್ದು ಜೋಳದ ಹಿಟ್ಟು ಮಾಡಿಸ್ಕೊಂಡ್ ಬರೋದೈತಲ್ಲ. ಸೊ ರಾಗಿ ಹಾಕ್ಸ್ಕೊಂಡು ಮತ್ತು ಜೋಳದ ಹಿಟ್ಟು ಮಾಡಿಸ್ಕೊಂಡು ಬರ್ತಾರೆ. ಆ್ಯಂಡ್ ಈಗ ಇದು next day morning vlog continue ಮಾಡ್ತಾ ಇರೋದು ನೋಡ್ರಿ. ನೈಟ್ನ ಹೆಸರು ಕಾಳು ಮತ್ತು ರಾಗಿ ದೋಸೆ ಮಾಡಬೇಕು ಅಂತಂದೆ. ಹಸ್ಬೆಂಡ್ ಬಂದು ಇಲ್ಲ ಬೆಳಗ್ಗೆನೇ ಮಾಡಿಬಿಡು, ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಆಗುತ್ತಾ ಮತ್ತು ಬ್ರೇಕ್ಫಾಸ್ಟ್ಗೂ ಆಗುತ್ತಾ ಅಂತಂದ್ರೆ. ಸೊ ಓಕೆ, ಹೆಂಗಿದ್ರು ನೈಟಿಗೆ ಅಡುಗೆ ಇತ್ತು, ಸುಮ್ಮನೆ ಯಾಕೆ ಮಾಡೋದು ಅಂತಂದು ನಾನು ಮಾಡಲಿಲ್ಲ. ಸೊ ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಾಡಕ್ಕಂತೀನಿ ನೋಡ್ರಿ ಹೆಸರು ಕಾಳು ಮತ್ತು ರಾಗಿ ದೋಸೆನ. ಸೊ ಇದನ್ನ ಈಗ ಹೆಂಗೆ ಮಾಡಕ್ಕಂತೀನಿ ಅಂತಂದ್ರೆ ಕ್ವಿಕ್ಕಾಗಿ ಹೇಳ್ತೀನಿ ಕೇಳ್ರಿ. ಹೆಸರು ಕಾಳು ಮತ್ತು ರಾಗಿನ ಹಿಂದಿನ ದಿನ ನೈಟ್ ನೆನೆಸಿಟ್ಟಿರ್ತೀವಲ್ಲ, ನೈಟ್ ಆದರೂ ನೆನೆಸಿಟ್ಕೋಬೋದು ನಾವು ಬೆಳಗ್ಗೆ ಮಾಡ್ತೀವಿ ಅಂತಂದ್ರೆ. ನಾನು ಮಧ್ಯಾಹ್ನ ನೆನೆಸಿಟ್ಟಿದ್ದೆ. ಸೊ ಇನ್ನೂ ಚೆನ್ನಾಗಿ ನೆಂದಿರ್ತಾವೆ ಅಕ್ಕಿ ಮತ್ತು ಹೆಸರು ಕಾಳು. ಈಗ ಬೆಳಗ್ಗೆ ಎದ್ದು ರುಬ್ಕೊಳಕಂತೀನಿ ನೋಡ್ರಿ. ಸೊ ನಾನು 7ರಾಗ ಹಸ್ಬೆಂಡ್ ರುಬ್ಬಿ ಇಟ್ಬಿಟ್ಟಿದ್ರು. ಸೊ ನಾನು ಮಾಡ್ಕೊಂತೀನಿ ಅಂತಂದ್ರು ಕೇಳ್ರಿ, ಎಲ್ಲ ರುಬ್ಬಿ ಇಟ್ಬಿಟ್ಟಾರ ನೋಡ್ರಿ. ಅದಕ್ಕೆ ಹಸಿ ಮೆಣಸಿನ್ಕಾಯಿ ಕೆಲವು, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ ಒಂದು ಸ್ವಲ್ಪ ಬೇಕಿದ್ರ ಕೊಬ್ಬರಿ ತುರಿ ಇತ್ತಂತಂದ್ರೆ ಕೊಬ್ಬರಿ ತುರಿ ಹಾಕ್ಕೊಂಡು, ಕರಿಬೇವು ಸೊಪ್ಪು ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇತ್ತಂತಂದ್ರೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಇನ್ನು ದೋಸೆ ಚೆನ್ನಾಗಿ ರುಚಿಯಾಗಿ ಗ್ರೀನಿಶ್ ಆಗಿ ಆಗುತ್ತೆ ಅಂತಂದು ಹೇಳ್ಬೋದು. ಸೊ ಈಗ ಎಲ್ಲ ಆ್ಯಡ್ ಮಾಡಿ ರುಬ್ಕೊಂಡೆ. ಈಗ ಕೊಬ್ಬರಿ ಚಟ್ನಿ ಮಾಡ್ಕೊಳಕ್ಕೆ ಕೊಬ್ಬರಿ ತುರ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳಕಂತ ನೋಡ್ರಿ. ಹಂಚನಾಗ ಹಾಕಿ ಕೈಯಾಡ್ಸ್ಕೊಂತ ಇರಬೇಕು, ಯಾಕಂತಂದ್ರೆ ತುರಿದಿರ್ತೀವಲ್ಲ, ಸೊ ಜಲ್ದಿನ ಹೊತ್ತು ಬಿಡ್ತೈತಿ ಅದು ಕೊಬ್ಬರಿ ತುರಿದಿರೋದು. ಕೈ ಆಡ್ಸ್ಕೊಂತಾನ ಇರಬೇಕು, ಒಂದು ಸ್ವಲ್ಪನೂ ಬಿಡುವಂಗಿಲ್ಲ, ಮತ್ತು ಹೊತ್ತು ಹುರ್ಕಲಾಗತ್ತೆ. ಒಂದು ಸ್ವಲ್ಪ ಕೊಬ್ಬರಿ ತುರಿನ ಹೆಸರು ಕಾಳು ರಾಗಿ ಬ್ಯಾಟರ್ ಏನು ಮಾಡ್ಕೊಳಲ್ಲ, ಸೊ ಅದಕ್ಕೆ ಹಾಕ್ಕೊಂಡೇನಿ. ಇನ್ನೊಂದು ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡ್ಕೊಳಕಂತ ನೋಡ್ರಿ. ಅದಕ್ಕೆ ಬೇಕಿದ್ರೆ ಕೊಬ್ಬರಿ ಚಟ್ನಿ ಆದರೂ ಮಾಡ್ಕೋಬೋದು, ಶೇಂಗಾ ಚಟ್ನಿ ಆದರೂ ಮಾಡ್ಕೋಬೋದು, ಯಾವುದಾದ್ರೂ ಚೆನ್ನಾಗಿರ್ತೈತಿ, ಎರಡರೊಳಗೆ ಯಾವುದಾದ್ರೂ ಒಂದು. ಓಕೆ, ಈಗ ಕೊಬ್ಬರಿ ಹುರ್ಕೊಂಡಿದ್ದಾಯಿತು. ಮಿಕ್ಸಿ ಜಾರಿಗೂ ಹಾಕ್ಕೊಂಡು ಒಂದು ಸ್ವಲ್ಪ ಪುಟಾಣಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣಸಿನ್ಕಾಯಿ, ಅಜ್ವಾನ, ಬೆಳ್ಳುಳ್ಳಿ ಆ್ಯಂಡು ಕರಿಬೇವು ಸೊಪ್ಪು, ಒಂದು ಚೂರೇ ಚೂರು ರುಚಿಗೆ ಅಂಥೇಳಿ ಬೆಲ್ಲ ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಅಂತಂದ್ರೆ ಹಂಗನೂ ಮಾಡ್ಬೋದು. ಚಟ್ನಿನ ನುಣ್ಣು ರುಬ್ಕೊಂಬಂದಿದ್ದಾಯಿತು. ಸೊ ಒಗ್ಗರಣೆನೂ ಕೊಟ್ಟೇನಿ ನೋಡಿರಿ. ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟಿರೋದು ಆರಿದ ನಂತರ ರುಬ್ಬಿ ಇಟ್ಕೊಂಡಿರೋವಂಥ ಚಟ್ನಿನ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಚಟ್ನಿ ರೆಡಿ ಆಗ್ತೈತಿ, ಕೊಬ್ಬರಿ ಚಟ್ನಿ. ಸೊ ಈಗ ದೋಸೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಕ್ಕಂತ, ದೋಸೆ ಮಾಡೋಕ್ಕಿಂತ ಮೊದಲು ದೋಸೆ ತವಕ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿ ಚೆನ್ನಾಗಿ ಬಿಸಿ ಮಾಡಿದ ನಂತರ ಸೊ ಈಗ ದೋಸೆ ಹಾಕಕ್ಕಂತ ನೋಡ್ರಿ. ದೋಸೆ ಹಾಕುವಾಗ ಮಾತ್ರ ಗ್ಯಾಸ್ ಫ್ಲೇಮ್ನ ಫುಲ್ಲು ಸಣ್ಣ ಇಡಬೇಕು, ಅಂದರೆ ಈ ರೀತಿಯಾಗಿ ನೀಟಾಗಿ ಬರ್ತೈತೆ ನೋಡ್ರಿ. ದೋಸೆ ತವ ಭಾಳ ಏರ್ ಕಾದಿತ್ತು, ಫುಲ್ ಓವರ್ ಹೀಟ್ ಆಗಿತ್ತು ಅಂತ ಅಂದ್ರೆ ಅವಾಗ ದೋಸೆ ಹಾಕಕ್ಕೆ ಹೋದಾಗ ನಾವು ಏನು ಚಮಚ ತೊಗೊಂಡು ದೋಸೆ ಹಿಂಗೆ ರೌಂಡ್ ತೀಡ್ತೀವಲ್ಲ, ಚಮಚ ಜೋಡಿನ ಹಂಗಂಗೆ ಬರ್ತಿರ್ತೈತೆ ನೋಡ್ರಿ, ಮುದ್ದು ಮುದ್ದೆ ಆಗ್ಬಿಡ್ತೈತಿ ದೋಸೆ, ಚಲೋ ಬರೋದನ ಇಲ್ಲ. ನೀರು ಹಾಕಿ ಸ್ವಲ್ಪ, ಇದಕ್ಕೆ ಹಾಕಿ ಮಿಕ್ಸಿ ಜಾರಿಗೆ. ಇಷ್ಟ ಚಟ್ನಿ, ಇದಕ್ಕೆ ಸ್ವಲ್ಪ ಇನ್ನೂ ನೀರು ಹಾಕಬೇಕು.
ಅಂದ್ರೆ ನಾವು ಇಟ್ಟು ಕಳಿಸು.
ದೋಸೆ ಹಾಕೋಂತಾಗ ಉರಿ ಸಣ್ಣ ಇಡ್ಬೇಕು, ಅಂದ್ರೆ ಜಾಸ್ತಿ ಮುದ್ದೆ ಮುದ್ದೆ ಆಗಂಗಿಲ್ಲ. ನೀ ಫುಲ್ ಜೋರಿಟ್ಟು ಹಾಕ್ತಿ ಅನ್ಸುತ್ತಲ್ಲ, ಅದಕ್ಕೆ ಮುದ್ದು ಮುದ್ದು ಬರ್ತೈತಿ. ವಾವ್, ನೋಡ್ರಿ ಎಷ್ಟು ಸಖತ್ತಾಗಿ ಬಂದವು ದೋಸೆ ಮಾತ್ರ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇಷ್ಟು ಚೆನ್ನಾಗಿ ದೋಸೆ ಬಂದಿರೋದು ನೋಡಿ. ಮತ್ತೊಂದು ಸಲ ಮಾಡಬೇಕು ಅಂಥೇಳಿ ಅನ್ನಿಸ್ತೈತಿ ಫಸ್ಟ್ ಟೈಮ್ ಈ ರೀತಿ ಏನಾದರೂ ಹೊಸ ರೆಸಿಪಿ ಟ್ರೈ ಮಾಡಿದಾಗ. ಚಟ್ನಿ ಹೆಂಗೈತೆ? ಚಲೋ ಐತಿ. ಖಾರ ಆಗೈತೆ ಚಟ್ನಿ.
ಖಾರ ಆಗೈತೆ ಅಂತ.
ಖಾರ ಐತಿ.
ಹ್ಞೂ, ಅಷ್ಟೇ.
ಇಲ್ಲ, ಖಾರ ಇಲ್ಲ ಅಷ್ಟೊಂದು. ದೋಸೆ ಚಲೋ ಆಗ್ಯಾವ ರಣ್ಣ?
ಚಲೋ ಇವ.
ಎದ್ರ ದೋಸೆ ರೀ ನೀವು? ರಾಗಿ ಹೆಸರು ಕಾಳು ದೋಸೆ. ಎದ್ರದು?
ಹಾಗೆ.
ಅಯ್ಯೋ, ಅನ್ವಿತಗನ ದೋಸೆ?
ಹ್ಮ್?
ಅನ್ವಿತಗ?
ಇವು ಅನ್ವಿತಾಗಲ್ಲ. ಇದು ಒಬ್ರದ ಕಪ್ ಐತೆ.
ಹಾಂ ಹಾಂ
ಕಪ್ ಕೊಡ್ಬೇಕು ಇವತ್ತು. ಎಷ್ಟು ದಿನ ಆಯ್ತು. ಒಂದ್ ಎರಡು ಮೂರ್ ಸಲ ಬಜ್ಜಿ ಮಾಡಿದ್ವಿ, ಯಾವಾಗ ಕೊಡ್ಬೇಕಂದ್ರೆ ಮತ್ತೆ ಇನ್ನೊಮ್ಮೆ ಯಾವಾಗ ಬಿಸಿ ಏನೋ ಮಾಡಿದ್ವಿ. ಆಗೂನು ಕೊಡ್ಬೇಕಂದ್ರೆ ಹಿಂಗ ಮರ್ತ್ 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 ಹೋಗತೈತಿ.
ಹ್ಮ್ ಹ್ಮ್
ಅದಕ್ಕೆ ಈಗ ನೆನಪಾಗೈತಿ, ಕೊಟ್ಟು ಕಳ್ಸಿಬಿಟ್ಟಿನಿ.
ಮಮ್ಮಿ, ದೋಸೆ ಮಾಡಕತ್ತಿ?
ಹ್ಮ್.
ಸ್ವಲ್ಪ ಬ್ಯಾರೇನ ಐತ್ಲ ದೋಸಾ.
ಹ್ಮ್, ಹೆಂಗದ ನೋಡು.
ನಾ ತಿನ್ನ.
ಎದ್ರ ದೋಸೆ ಹೇಳು, ನಿನ್ನ ಹೇಳಿನಿ.
ನಂಗ ಹೆಸರು ಕಾಳು ದೋಸೆ ಹಾಕ್ಯಾರಿ, ಮತ್ತೆ ಇನ್ನೊಂದು ರಾಗಿ ಹಾಕ್ಯಾರಿ.
ಅಂಟಿಯರ್ದು ಒಂದು, ಅಂಟಿಯರ್ದು ಕಪ್ ಐತಿ, ಕೊಟ್ಟು ಬಂದ್ಬಿಡು. ಬರೋದ ಕಸ ಬಿಟ್ಟು ಹೋಗಿ ಕೊಟ್ಟು.
ಸುಮ್ಮನೆ ಹಾಳಿ ಒಳಗ ಹಾಕ್ಲ, ಒಂದ ಬಂದ್ಲ ಐತಿ ಅವ್ರನ್ನ.
ಪೇಪರ್ ಒಳಗ ದೋಸೆ ಸುತ್ತ ಕೊಡ್ತೀನಿ.
ಅದನ್ನ
ಇದನ್ನ ಹಿಂಗ ಇದ್ರ ಮ್ಯಾಗ ಪೇಪರ್ ಒಂದ್ ಅರ್ಬಿ ಮುಚ್ಚಿ ಕೊಡ್ತೀನಿ, ತಗೊಂಡ್ ಹೋಗು.
ಮತ್ತ ದೋಸೆ ಹೆಂಗ್ ಹಿಡ್ಕೊಂಡ್ ಹೋಗ್ಲ?
ನಾ ಎಲ್ಲ ಹೇಳ್ತೀನಿ ಹೇಳ್ತೀನಿ, ನಾ ಹೆಂಗ್ ಒಯ್ಬೇಕು ಅನ್ನೋದು ಹಂಗ ಒಯ್. ಅಂಟಿಗೆ ಕೊಟ್ಟು ಬರುವಷ್ಟು ಆಗ್ಯಾವ ಈಗ ದೋಸೆ. ನೀ ಕೊಟ್ಟು ಬರಲ್ಲ, ನಿನಗೂ ಟಿಫನ್ ರೆಡಿ ಮಾಡ್ತೀನಿ. ಮತ್ತ ನಿನ್ ಲಂಚ್ ಬಾಕ್ಸ್ನು ಅಷ್ಟೊತ್ತಿಗೆ ರೆಡಿ ಆಗಿರ್ತಾವ. ನೀ ಜಳಕ ಗಿಳಕ ಮಾಡ್ಕೊಂಡ್ ಬರ್ತಲೆ, ಆಮೇಲೆ ತಿಂದು ಹೋಗು.
ಹ್ಞೂ, ಆಯ್ತಾ.
ಆವಿ ಆವಿ ಹೆಂಗಿಲ್ಲ.
ಇದ ಇಷ್ಟ ಇಟ್ಟಿರ್ತೈತಿ. ಮತ್ತ ಹಿಂಗೋಗಿ ಕೊಟ್ಟ ಬಾ. ನಾಯಿಗಳು ಹುಷಾರು.
ಚಲೋ ಅದಾವ.
ಚಲೋ ಆಗ್ಯಾವ. ಇವನ್ನಾರ ಇಷ್ಟಪಟ್ಟು ತಿಂತಿ ಇಲ್ಲ? ಈ ದೋಸೆ ಇಷ್ಟಪಟ್ಟು ತಿಂತಿ?
ಹ್ಮ್ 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 ಸೂಪರ್ ಆಗ್ಯಾವ.
ಅಕ್ಕಿ ಹಿಟ್ಟಿಲ್ಲಲ್ಲ.
ಹೆಸರು ಕಾಳು ದೋಸೆ ಮತ್ತಿದು ಆಲ್ಮೋಸ್ಟ್ ಸೇಮ್.
ರಾಗಿ.
ಅಕ್ಕಿ ಬದ್ಲಿ ಇದ್ರಾಗ ರಾಗಿ ಹಾಕಿದ ಅಷ್ಟ. ಅದ್ರಾಗ ಇದ್ರಾಗ ಡಿಫ್ರೆನ್ಸ್ ಅಂತಂದ್ರ.
ಹೌದು.
ತಂಗಿ ಫೋನ್ ಹಚ್ಚಿದ್ಲು ಶಾಂತ.
ವಾರದಾಗ ಒಂದೆರಡು ಮೂರು ಸಲ ಇವನ್ನ ಮಾಡ್ಬಿಡು.
ಎರಡು ಮೂರು ಸಲ? ತೀರಾ ಓವರ್ ಮಾಡವ್ ನೀನು.
ಎರಡು ಸಲ ಮಾಡ.
ವಾರದಾಗ ಒಂದ್ಸಲ ಅಂತೂ ದೋಸೆ ಮಾಡಿರ್ತೀನಿ.
ಆ ದೋಸೆ ಬೇಡ, ಇವನ್ ಮಾಡ.
ಅವನು ಫೇವ್ರೇಟ್ ಆ ದೋಸಾನು.
ಇವನ್ ಮಾಡಿದ ಅಷ್ಟ ಕೊಡು, ನನಗೆ ಆಗಲ್ಲ.
ಮಾಡಿರ್ತೀನಿ, ಬೆಳಗ್ಗೆ ತಿಂದು ಡ್ಯೂಟಿಗೆ ಹೋಗು.
ಹ್ಮ್ ಹ್ಮ್
ಅದ್ರ ಬಾಕ್ಸಿಗೆ ನೀವು ನಾವು ಒಯ್ಬೇಕಾಗತ್ತ. ದೋಸೆ ಏನಾದ್ರು ಮಾಡಿದ ದಿನ ರೊಟ್ಟಿ ಅಂಕರ್ ಮಾಡಕ್ಕಾಗಲ್ಲ ನೀವು ಅವತ್ತು. ಇದನ್ನ ಒಯ್ದ ಊಟಕ್ಕೂ ಮಧ್ಯಾಹ್ನಕ್ಕೆ.
ಇವನ್ನ ಮಾಡ್ಕೊಡು.
ಹಚ್ಚಕಲ್ ತಡಿವಾಕಿ ಹೊಳಮಳ. ಹೆಂಗೆ ಪುಟ್ಟ ದೋಸೆ?
ಚಲೋ ಆಗ್ಯಾವ.
ಚಲೋ ಆಗ್ಯಾವ. ಹೆಸ್ರು ಕಾಳು ದೋಸೆ ಮಾಡ್ತೇನೆ ಅಲ್ಲ, ಅದ್ರ ಥರನ ಐತನ? ಫ್ಲೇವರ್ ಹೆಂಗತೆ? ಡಿಫ್ರೆಂಟ್ ಐತೆ?
ಸ್ವಲ್ಪ ಡಿಫ್ರೆಂಟ್ ಐತಿ.
ಡಿಫ್ರೆಂಟ್ ಐತಿ. ಚಲ್ಕೋಬೇಡ ನನಗ ನೋಡಲಿ.
ಟೈಮ್ ಆಗತ್ತ.
ಸೊ ಇವಾಗ ಎಲ್ಲರನ್ನೂ ಹೊರಗೆ ಹಾಕಿದ್ದಾಯ್ತು ನೋಡಿ. ಅವ್ರವ್ರ ಕೆಲ್ಸಕ್ಕೆ ಹೋದರು, ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು, ಹಸ್ಬೆಂಡ್ನು ಡ್ಯೂಟಿಗೆ ಹೋದರು. ಸೊ ಇವಾಗ ನಾನು ದೋಸೆ ಹಾಕ್ಕೊಳಕ್ಕಂತಿದ್ದೆ ನಾಷ್ಟ ಮಾಡೋಕ್ಕಂಥೇಳಿ. ತಂಗಿ ಅಂತೂ ಮ್ಯಾಗಿಂದ ಮ್ಯಾಗ ಕಾಲ್ ಮಾಡಕ್ಕಂತಿದ್ಲು ಹಸ್ಬೆಂಡ್ಗೆ ದೋಸೆ ಹಾಕ್ಬೇಕಾದ್ರನ್ನ. ಸೊ ಹಂಗೆ ಕಾಲ್ನಾಗ ಮಾತಾಡಿದೆ, ವಿಡಿಯೋ ಕಾಲ್ ಮಾಡ ಅಂತಂದ್ಲು. ಸೊ ಈಗ ನೋಡ್ರಿ, ವಿಡಿಯೋ ಕಾಲ್ ಮಾಡಕ್ಕಂತೀನಿ. ಯಾಕಪ್ಪ ಈಕೆ ಬೆಳಗ್ಗೆನ ವಿಡಿಯೋ ಕಾಲು ಅದು ಮ್ಯಾಗಿಂದ ಮ್ಯಾಗ ಮಾಡಕ್ಕಂತಾಳ ಅಂಥೇಳಿ ಅನ್ಕೊಂಡ್ರೆ, ಯಾಕೆ ಮಾಡ್ಯಾಳ ಅಂತಂದ್ರೆ ನೋಡ್ರಿ, ನಾನು ನ್ಯೂ ಇಯರಿಂಗ್ ಹಾಕ್ಕೊಂಡಿನಲ್ಲ ಫಸ್ಟ್ ಟೈಮ್ ರಿಂಗು. ಸೊ ಅದನ್ನ ನೋಡಕ್ಕಂತೇಳಿ ವಿಡಿಯೋ ಕಾಲ್ ಮಾಡ್ಯಾಳ ನೋಡ್ರಿ. ಅಂದ್ರೆ ನಾನು ಹಾಕ್ಕೊಂಡಾಗ ಆಕಿ ಗಂಡನ ಮನೆಗಿದ್ಲಲ್ಲ, ಕಳಿಸಿ ಬಂದು ನಾನು ನಿಂತಾಗ ಬೆಳಗಾವಿಗೆ ಬರುವಾಗ ಹಾಕ್ಕೊಂಡು ಬಂದೀನಿ. ಸೊ ಏನು ಬೆಳಗ್ಗೆನ ಮಾಡಿಲ್ಲ ಅಂತ ಅಂದಾಗ, ರಿಂಗ್ ನೋಡಕ್ಕೆ ಮಾಡೀನಿ, ಹೆಂಗೆ ಕಾಣಕತ್ತಾವ ನಿನಗೆ ಅಂತಂದು ಹೇಳಿದ್ಲು. ಸೊ ವಾಯ್ಸ್ ರೆಕಾರ್ಡ್ ಒಂದು ಆಗಿರಂಗಿಲ್ಲ ನೋಡ್ರಿ, ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿನಿ ವಿಡಿಯೋ ಕಾಲ್ ಮಾಡಿದಾಗ. ಬಟ್ ಮಾತಾಡಿರೋದನ್ನ ಕೇಳಂಗಿಲ್ಲ. ಅದೊಂದು ರೆಕಾರ್ಡ್ ಅದು ಕೇಳಿದ್ರೆ ಚೆನ್ನಾಗಿರೋದು, ಇಬ್ಬರದು ಕಾನ್ವರ್ಸೇಷನ್ ಎಲ್ಲ ಮಾತಾಡೋದು. ಆಕಿಗೂ ಏನೋ ಒಂದು ರೀತಿ ಕ್ಯೂರಿಯಾಸಿಟಿ, ರಿಂಗ್ ಒಳಗೆ ನಮ್ಮ ಅಕ್ಕ ಹೆಂಗೆ ಕಾಣಕತ್ತಾಳ, ಚಂದ ಕಾಣಕತ್ತಾಳ ಏನು ಅಂತಂದು ನೋಡಕ್ಕೆ ಹಚ್ಚಾಳ ನೋಡ್ರಿ. ಚಂದ ಕಾಣಕತ್ತಿ ಅಕ್ಕ, ಸೂಪರ್ ಕಾಣಕಂತಿ ಅಂತಂದು ಹೇಳಿದ್ಲು. ನನಗೆ ಚಂದ ಕಾಣಕಂತಿಲ್ಲ, ಹಂಗೆ ಹಿಂಗೆ ಅಂತಂದು ಹೇಳ್ತಿದ್ದಿಲ್ಲ, ಈಗ ನೋಡ್ರಿ ಎಷ್ಟು ಚಂದ ಕಾಣಕಂತಾವ, ಇಲ್ಲಿ ನೋಡು, ನೀನು ಒಂದು ಜೊತೆ ತಗೋ ಅಂತಂದು ಹೇಳಾಕಂತಿದ್ಲು. ಸೊ ಒಮ್ಮೆ ಅಂದ್ರೆ ಒಮ್ಮೆ ಹಾಕ್ಕೊಂಡಿಲ್ಲ. ಅಂದ್ರೆ ನನಗೇನೋ ಒಂದು ರೀತಿ ಅದು, ನನಗೆ ರಿಂಗ್ ಹಾಕಿದ್ರೆ ನನ್ನ ಫೇಸಿಗೆ ಸೂಟ್ ಆಗಲ್ಲ ಅಂಥೇಳಿ ಈ ರೀತಿ. ಸೊ ಇವಾಗ ಹಾಕ್ಕೊಂಡ್ಮ್ಯಾಗ ಏನೋ ಒಂದು ರೀತಿ ಪರವಾಗಿಲ್ಲ, ಚಂದ ಕಾಣಿಸ್ತಾವಲ್ಲ ಅಂಥೇಳಿ ಅನಿಸ್ತು. ಸೊ ನೀವು ಹೇಳ್ರಿ ಹೆಂಗೆ ಕಾಣಕತ್ತಾವ ಅಂತಂದು. ಆಲ್ರೆಡಿ ಈಗ ಪ್ರೀವಿಯಸ್ ವ್ಲಾಗ್ನಾಗ ನೋಡಿ ಸುಮಾರು ವ್ಯೂವರ್ಸು ಕಮೆಂಟ್ ಹಾಕಿರಿ, ನಿಮ್ಗೆ ರಿಂಗ್ ಚಂದ ಕಾಣಕತ್ತಾವಕ್ಕ ಅಂತಂದು. ಆ್ಯಂಡ್ ಇನ್ನೊಂದೇನಂದ್ರೆ, ತಂಗಿ ಗಂಡನ ಮನೆಗೇನು ಹೋಗಿ ಕಳಿಸ್ಬಿಟ್ಟು ಬಂದಿದ್ವಲ್ಲ, ತೊಟ್ಲ ಬಟ್ಲ ಕೊಟ್ಟು ಚಿನ್ನಿನ. ಸೊ ಹೊಳ್ಳಿ ಈಗ ರಿಟರ್ನ್ ಮತ್ತು ತವ್ರ ಮನೆಗೆ ಬಂದಾರ ನೋಡ್ರಿ, ಬಚ್ಚಲು ಬದ್ಲಕ್ಕಂತಂದು. ಜಸ್ಟ್ 2 ಡೇಸ್ ಇದ್ಲು. ನೈಟ್ ಕಳಿಸ್ ಬಂದೇವಿ, 2 ದಿನ ಇದ್ದು ಮತ್ತು ಮೂರನೇ ದಿನಕ್ಕೆ ಹೊಳ್ಳಿ ನಮ್ಮ ತವ್ರ ಮನ್ಯಾಗ ಅದ ನೋಡ್ರಿ. ನೋಡ್ತಾ ಇರ್ಬೋದು ಇವಾಗ ನಮ್ಮ ಚಿನ್ನಿ ಮಸ್ತ್ ಕ್ಯಾಕಿ ಹೊಡ್ಕೊಂಡು ಆಟ ಆಡಕ್ಕಂತಾಳ.
ಸುಮಾರು ವ್ಯೂವರ್ಸನ್ನು ಕಮೆಂಟ್ ಹಾಕಿದ್ರಿ, ನಿಮ್ಮ ತಂಗಿ ಮಗಳು ಕೇಕೆ ಹಾಕೋದು ಕೇಳೋದೇ ಒಂದು ರೀತಿ ಚಂದ ಅಕ್ಕ, ಖುಷಿ ಆಗುತ್ತಾ ಏನೋ ಒಂದು ರೀತಿ ಅಂತಂದು. ನಿಜ ರಿಯಲಿ ಖುಷಿ ಆಗ್ತೈತೆ ನನಗಂತೂ ಸಿಕ್ಕಾಪಟ್ಟೆ. ಈಗೂ ಒಂಥರ ಜೀವ ನೆನೆಸ್ದಂಗೆ ಆಗಕಂತೈತೆ ಆಕಿನ ನೋಡಬೇಕು ಅಂತಂದು. ಸೊ ಹಾಗಾಗಿ ವಿಡಿಯೋ ಕಾಲ್ನಾಗನ ನೋಡಾಕತ್ತೀನಿ ನೋಡ್ರಿ. ಮಸ್ತ್ ಆಟ ಆಡಕಂತಾಳ. ಅದ್ರಾಗ ಬೇರೆ ಹೊಸ ಕುಂಚಿ ಕಟ್ಕೊಂಡಾಳ ನೋಡ್ರಿ. ಕುಂಚಿಗೆ ಒಳಗೆ ಎಷ್ಟು ಕ್ಯೂಟಾಗಿ ಕಾಣಕಂತಾಳ. ಹಂಗೆ ಹೊತ್ಕೊಂಡು ಮುದ್ದಾಡಬೇಕು ಅಂಥೇಳಿ ಅನ್ಸಾಕಂತೈತಿ ಈಗ. ಆ್ಯಂಡ್ ಇನ್ನೊಂದೇ ಅಂದ, ಈ ಸಲ ಊರಿಗೆ ಹೋದಾಗ ಅದೇನೋ ಗೊತ್ತಿಲ್ಲ, ಈಕಿನ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗಲಿಲ್ಲ ನೋಡ್ರಿ. ಜಸ್ಟ್ 2 ದಿನ ಹೋಗಿದ್ದೆ. ಹೋದ ದಿನ ಸ್ವಲ್ಪ ಅತ್ತಾಗಿತ್ತಾಗ ಓಡಾಡ್ದನ ಆಯಿತು, ಫೋಟೋಶೂಟ್ ಅದು ಮಾಡಿಕೊಂಡೆ ಫಿಫ್ತ್ ಮಂತದ್ದು. ಸೊ ನೆಕ್ಸ್ಟ್ ಡೇ ಮತ್ತು ಇವ್ರನ್ನೆಲ್ಲ ಕಳ್ಸೋಕಾದ್ರ ತಯಾರಿ, ಅದು ಇದು ಕೆಲಸ, ಸೊ ಇದೇ ಆಗಿಬಿಡ್ತು. ಚಿನ್ನಿ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ನೋಡ್ರಿ, ಅದೇ ಒಂದು ರೀತಿ ಬೇಜಾರಾಯಿತು. 2 ದಿನ ಅಂತೂ ಗನ ಸ್ಪೀಡಾಗಿ ಹೋಗ್ಬಿಡ್ತು. ಮತ್ತು ತಿರುಗಿನ ನಮ್ಮ ಚಿನ್ನಿನ ಯಾವಾಗ ನೋಡೋದು, ಹೊತ್ಕೊಳೋದು, ಮುದ್ದಾಡೋದು ಅಂತೇಳಿ ಅನಿಸ್ಬಿಟ್ಟೈತಿ. ಇನ್ನು ಒಂದು 3 ತಿಂಗಳಾದರೂ ಇನ್ನು ನಮ್ಮ ಚಿನ್ನಿನ ನೋಡುವಂಗನ ಇಲ್ಲ ನೋಡ್ರಿ. ಅಷ್ಟೊತ್ತಿಗೆ ಮತ್ತೆ 8 ತಿಂಗಳದಾಗ ಆಗಿರ್ತಾಳ. ಅವಾಗ ಸಣ್ಣಗ ಸ್ವಲ್ಪ ಸ್ವಲ್ಪ ಕುಂದಿರ್ತಿರ್ತಾಳೆ ನೋಡ್ರಿ. ಅವಾಗನ ನೋಡ್ದು ಮಕ್ಳಿನ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳಕಂತೀನಿ ನಮ್ಮ ಚಿನ್ನಿನ. ಸೊ ವಿಡಿಯೋ ಕಾಲ್ನಾಗ ನಾನು ನೋಡಿ ಖುಷಿ ಪಡಾಕಂತೀನಿ ನೋಡ್ರಿ. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸು, ನೀವು ನೋಡಿ ಖುಷಿ ಪಟ್ಟಿರ್ತೀರಿ ಅಂಥೇಳಿ ಅಂದ್ಕೊಂಡಿನಿ. ವ್ಲಾಗ್ನ ಎಂಡ್ ತನಕ ನೋಡ್ರಿ. ನೋಡ್ರಿ ನೀ ನೀನು ವಿಡಿಯೋ ಕಾಲ್ ಮಾಡಿದ್ದೆ ಚಿಕ್ಕಮ್ಮಗ ಮುಂಜಾನೆ. ನೋಡು ಚಿನ್ನಿನ ನೀನು ಫೋನ್ಯಾಗನ ನೋಡು, ಆಟ ಆಡಕತ್ತಾಳ ನೋಡು.
ಆಕೆ ಆಟ ಆಡೋದ್ ನೋಡ ನನಗ ಬಹಳ ಇಷ್ಟ ಆಗ್ತೈತಿ.
ನೋಡು, ಆಟ ಆಡಕ್ ಉಳ್ಕ ಹಿಡ್ಕೊಂಡು, ಫುಲ್ ಸ್ಲೀವ್ ಅಂಗಿ ಹಾಕೊಂಡು, ಹೊಸ ಕುಂಚಿ ಕಟ್ಕೊಂಡು ನೋಡು.
ಮಮ್ಮಿ, ನಾವು
ಸಾಕ್ಸ್ ಹಾಕೊಂಡ್, ಮತ್ ಸಾಕ್ಸ್ ಹಾಕೊಂಡಾಳ, ಕ್ಯಾಕೆ ಹಾಕಾಕತ್ತಾಳ, ಚೀರಾಡಕಂತಾಳ ಉಳ್ಕ ಹಿಡ್ಕೊಂಡು. ನಾವು ಫೋನ್ ಹಿಂಗೆ ಮಾತಾಡಕಂತಿದ್ವಿ ಅಂದ್ರೆ ನಾವು ಮಾತನ್ನ ಚೆನ್ನಾಗಿ ಕೇಳಿಸ್ಕೊಂತಾಳ ನೋಡ್ರಿ. ಒಟ್ಟ ನಾವು ಮಾತಾಡೋತ್ನ ಯಾರ ಎತ್ತಾಗ ಮಾತಾಡಕಂತಾರ ಏನಂತಂದು ಅತ್ತ ಕಿವಿ ಕೊಡ್ತಾಳ. ಸೊ ಆ ರೀತಿ ಮತ್ತು ಜೋರಾಗ ಮಾತಾಡ್ಸೋಂಗಿಲ್ಲ ಆಕಿನ, ನಕ್ಕೊಂತನ ಮಾತಾಡಿಸ್ಬೇಕು ಸಾವಕಾಶ. ಅಂದ್ರೆ ಫುಲ್ಲು ಕೇಕೆ ಹೊಡಿತಾಳ. ಅವಾಗ ನಾವು ಜೋರ್ ದನಿ ಮಾಡಿ ಸ್ವಲ್ಪ ಮಾತಾಡ್ಸಿದ್ವಿ ಅಂದ್ರೆ ಅಳಕನ ಚಾಲು ಮಾಡ್ತಾಳ ಮಕ್ಕ ಮಕ್ಕ ನೋಡಿ.
ಅಕ್ಕಿ ಹೆಂಗ ಮಾರಿ ಸಪ್ಪು ಮಾಡ್ಕೊಂಡ,
ಮುಖ ಒಂಥರ ಮಾಡ್ಕೊಂಡು, ಸೊಂಡಿ ಎಲ್ಲ ಇದು ಮಾಡ್ಕೊಂಡು ದುಃಖ ದುಃಖ ಹತ್ತೋ ರೀತಿ ಮಾಡ್ತಾಳ. ನಮ್ಮ ಅನ್ವಿತನ ಸಣ್ಣಕ್ಕಿದ್ದಾಗ ಹಂಗ ಮಾಡ್ತಿದ್ಲು ಡಿಟ್ಟೋ. ಎಸ್, ಈಗ ನೋಡ್ರಿ, ಈವ್ನಿಂಗು ದೇವಸ್ಥಾನಕ್ಕೆ ಬಂದೀನಿ ಮಕ್ಕಳನ್ನ ಕರ್ಕೊಂಡು, ದುರ್ಗಾದೇವಿ ದೇವಸ್ಥಾನಕ್ಕೆ. ಎಷ್ಟೊಂದು ದಿನಗಳಾಗಿತ್ತು, ಒಟ್ಟು ದೇವಸ್ಥಾನಕ್ಕೆ ಬಂದು ಬರೋದಾಗಿದ್ದಿಲ್ಲ ನೋಡ್ರಿ. ಅವಾಗಿಂದ ಅಂದ್ರೆ ದಸರಾ ಟೈಮ್ನಾಗ ಏನು ದುರ್ಗಾದೇವಿಗೆ ಬಂದಿದ್ನಲ್ಲ, ಸೊ ಅವಾಗ ಬಂದಕ್ಕೆ ಹೊಳ್ಳಿ ಬಂದೇ ಇಲ್ಲ. ಸೊ ಇವತ್ತು ಹೋಗಿ ಬಂದ್ರಾಯ್ತು ಅಂಥೇಳಿ ಮಕ್ಕಳದು ಟ್ಯೂಷನ್ ಎಲ್ಲ ಬಿಟ್ಟಿಂದ, ಸಾರಿ, ಟ್ಯೂಷನ್ ಬಿಟ್ಟಿಂದಲ್ಲ, ಆ್ಯಕ್ಚುಲಿ ಅವತ್ತು ಮಕ್ಕಳದು ಟ್ಯೂಷನ್ ಇರಲಿಲ್ಲ. ಸೊ ಅದ್ರ ಸಲುವಾಗಿನ ನಾನು ದೇವಸ್ಥಾನಕ್ಕೆ ಬಂದಿದ್ದು. ಇಲ್ಲ ಅಂತಂದ್ರೆ ಇವತ್ತೂ ಬರೋಕೆ ಆಗ್ತಿರಲಿಲ್ಲ. ಹೆಂಗಿದ್ರು ಮಕ್ಕಳದು ಇವತ್ತು ಟ್ಯೂಷನ್ ಇಲ್ಲಲ್ಲ ಅಂತೇಳಿ ಇಬ್ಬರನ್ನೂ ಕರ್ಕೊಂಡು ಬಂದೀನಿ. ಸೊ ದೇವಸ್ಥಾನದಾಗೂ ಅಷ್ಟೊಂದು ಜನ ಎಲ್ಲ ಏನಿಲ್ಲ. ಆರತಿ ಎಲ್ಲ ಬೆಳಗಾಕಂತಿದ್ರು ನೋಡ್ರಿ, ನಿಂಬೆ ಹಣ್ಣಿನ ಆರತಿ. ಸೊ ನಂದು ನಿಂಬೆ ಹಣ್ಣಿಂದು ವ್ರತ ಮುಗ್ದೈತಿ, ಮತ್ತು ಕಂಟಿನ್ಯೂ ಮಾಡಬೇಕು. ಸೊ ನೋಡೋಣ, ಈ ನೆಕ್ಸ್ಟ್ ಅಮಾವಾಸ್ಯೆ ಮಾಡೋದಾದ್ರೆ ಮಾಡಬೇಕು ಅಂತೇಳಿ ಅಂದ್ಕೊಂಡೀನಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಏನೋ ಒಂದು ರೀತಿ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಬಂದಂಗೆ ಆಗ್ತೈತಿ. ಸೊ ಓಕೆ, ಈಗ ದೇವಸ್ಥಾನಕ್ಕೆ ಹೋಗಿ ಬಂದ ಕೂಡಲೇ ನೋಡಿರಿ, ಸಬ್ಬಸಿಗೆ ಸೊಪ್ಪು ಬೆಳಗ್ಗೆನ ಕಟ್ ಮಾಡಿ ಇಟ್ಟಿತ್ತು, ಬಟ್ ಪಲ್ಯನ ಮಾಡಿರಲಿಲ್ಲ. ಸೊ ಈಗ ನೈಟ್ ಊಟಕ್ಕೆ ಮಾಡಿದ್ರಾಯ್ತು ಅಂತೇಳಿ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡಿದೆ. ಹಂಗೆ ಒಂದು ಸ್ವಲ್ಪ ಬಾಂಡೆ ಇದ್ದು, ಬಾಂಡೆನೂ ಎಲ್ಲ ತಿಕ್ಕೊಂಡೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಈಗ ಇಲ್ಲಿಗೆ ಎಂಡ್ ಮಾಡೋಕಂತೀನಿ. I hope ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ ನಿಂಗೆ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.